ನಾನು ನಿಮ್ಮ ಪ್ರೀತಿಯ ಬೆಂಕಿ ಬಸಣ್ಣ ಅಮೆರಿಕಾದಿಂದ. ಹ್ಯಾಟ್ರಿಕ್ ಹೀರೋ ಡಾಕ್ಟರ್ shivarajkumar ಅವರಿಗೆ ಕ್ಯಾನ್ಸರ್ ಬಂದಿರತಕ್ಕಂತಹ ವಿಷಯ ತಿಳಿದು ನಮಗೆಲ್ಲ ತುಂಬ ಶಾಕ್ ಆಯಿತು. ಅಮೇರಿಕಾದಲ್ಲಿ ಶಿವಣ್ಣ ಅಭಿಮಾನಿಗಳು ಲಕ್ಷಾಂತರ ಜನ ಇದ್ದಾರೆ. ಹೋದ ವರ್ಷ ನಮ್ಮ ನಾವಿಕ ನಾವು ವಿಶ್ವ ಕನ್ನಡಿಗರು ನಡೆಸಿದ ವಿಶ್ವ ಕನ್ನಡ ಸಮ್ಮೇಳನಕ್ಕೆ ಅವರು ಮುಖ್ಯ ಅತಿಥಿಯಾಗಿ ಬಂದಿದ್ದರು ಆಸ್ಟಿನ್ ಟೆಕ್ಸಾಸಲ್ಲಿ. ನಮ್ಮ ಜೊತೆ ಅವರು ಹುಲಿ ವೇಷ ಹಾಕಿ ಕುಣಿದಿದ್ರು. ಶಿವಣ್ಣ ಅವರು ಮತ್ತು ಅವರ ಧರ್ಮಪತ್ನಿ ಗೀತಾ ಇಬ್ಬರು ಬಂದಿದ್ದರು. ಇದು ಅಲ್ಲದೆ 2010ರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವಿಕ ವಿಶ್ವ ಕನ್ನಡ ಸಮ್ಮೇಳನ ಆದಾಗ ಲಾಸ್ ಏಂಜಲೀಸಲ್ಲಿ ಅವರು ಮೊದಲ ಬಾರಿಗೆ ಅಮೆರಿಕಕ್ಕೆ ಬಂದಿದ್ದರು ನಮ್ಮ ನಾವಿಕ ಇದರ ಉದ್ಘಾಟನೆಗೆ 2010ರಲ್ಲಿ. ಮತ್ತು 2013 ಹೋದ ವರ್ಷ ಬಂದಿದ್ದರು ಅವರು. ಅವರ ಒಂದು ವಿನಯ ಪೂರ್ವಕ್ಕೆ, ಅವ್ರ ಹಂಬಲ್ನೆಸ್ಸು, ಅವ್ರ ಪೊಲೈಟ್ನೆಸ್ಸು, ಎಲ್ಲರ ಜೊತೆ ಅವರು ಮಿಕ್ಸ್ ಆಗೋದು ನೋಡಿ ತುಂಬ ತುಂಬ ಖುಷಿ ಆಯಿತು. ಬೇರೆ ನಟರ ಜೊತೆ ಇವರಿಗೆ ದಿಮಾಕು ಕೊಬ್ಬು ಇದ್ದಿಲ್ಲ, ಅವರು ಡೌನ್ ಟು ಅರ್ತು, ಹಾಗಾಗಿ ನಮ್ಗೆ ತುಂಬ ಇಷ್ಟ ಆಗ್ತಾರೆ. ಅವ್ರಿಗೆ ಕ್ಯಾನ್ಸರ್ ಬಂದು ಈಗ ಅವ್ರ ಚಿಕಿತ್ಸೆಗೆ ಅಮೇರಿಕಾದ ಫ್ಲೋರಿಡಾ ರಾಜ್ಯದ ಮಯಾಮಿ ಸಿಟಿ ಬಂದಿದ್ದಾರೆ, ಮಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ಗೆ. ಅವರಿಗೆ ಅಲ್ಲಿ ಶಸ್ತ್ರಚಿಕಿತ್ಸೆ ಚೆನ್ನಾಗಾಗಲಿ ಅಂತ ಅಮೇರಿಕಾದ ಎಲ್ಲ ಕನ್ನಡಿಗರು ನಾವು ಅವ್ರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. Cancer is treatable, early ಸ್ಟೇಜಲ್ಲಿ ಕಂಡುಹಿಡಿದ್ರೆ ಕ್ಯಾನ್ಸರನ್ನು ಗುಣಪಡಿಸಬಹುದು. ಅಮೇರಿಕದಲ್ಲಿ ತುಂಬ ಒಳ್ಳೆಯ ಫೆಸಿಲಿಟೀಸ್ ಇದೆ, one of the best hospital ಅದು ಮಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟು. ಅದರಲ್ಲಿ ಅವರ ಶಸ್ತ್ರಚಿಕಿತ್ಸೆ ಚೆನ್ನಾಗಾಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. ಜೊತೆಗೆ ನಾವು ಶಿವಣ್ಣ ಅವರ ಜನ್ರೇಷನ್ ಬೆಳೆದಿದ್ದು, ನಾವು ಹೈಸ್ಕೂಲಲ್ಲಿ ಇದ್ದಾಗ ಅವ್ರದ್ದು ಆನಂದ ಮೊದಲನೇ ಮೂವಿ ಬಿಡುಗಡೆ ಆಯಿತು. ಆನಂತರ ರಥಸಪ್ತಮಿ, ಇನ್ನು ಎವರ್ ಗ್ರೀನ್ ಸಾಂಗ್ಸು. ಹೀಗಾಗಿ ನಾವು ಅವ್ರು ತುಂಬ ಚೆನ್ನಾಗಿ ಕನೆಕ್ಟ್ ಆಗ್ತೀವಿ. ಅವ್ರಿಗೆ ದೇವರು ಬೇಗನೆ ಅವ್ರಿಗೆ ಶಸ್ತ್ರಚಿಕಿತ್ಸೆ ಒಳ್ಳೆಯದಾಗಲಿ, ಅವ್ರಿಗೆ ಬೇಗ ಗುಣ ಆಗಲಿ ಅಂತ ನಾವೆಲ್ಲ ಬೇಡ್ಕೋತೀವಿ ದೇವರಲ್ಲಿ, america ಕನ್ನಡಿಗರು. ನಮಸ್ಕಾರ.